ಇನ್ನು ಜಾತಿ ಗಣತಿ ವರದಿಯ ಅನುಷ್ಠಾನಕ್ಕೆ ಒತ್ತಡ ಕೂಡ ಹೆಚ್ಚಳವಾಗ್ತಾ ಇದೆ. ಜಯಪ್ರಕಾಶ್ ಅವರ ಒಂದು ವರದಿ ಏನಿತ್ತು, ಆ ವರದಿಯನ್ನ ಅನುಷ್ಠಾನ ಮಾಡಬೇಕು ಅಂತ ಇದೀಗ ಅಹಿ ಅಹಿಂದ ಸಮುದಾಯಗಳು ಒತ್ತಡವನ್ನ ಹೇರ್ತಾ ಇವೆ. ಸರ್ಕಾರದ ಮೇಲೆ ಅಹಿಂದ ಸಮುದಾಯಗಳು ತೀವ್ರವಾಗಿ ಒತ್ತಡವನ್ನ ಹೇರ್ತಾ ಇವೆ. ಜಯಪ್ರಕಾಶ್ ಹೆಗಡೆ ಅವರ ವರದಿಯನ್ನ ಈ ಕೂಡಲೇ ಅನುಷ್ಠಾನಕ್ಕೆ ತನ್ನಿ ಅಂತ ಒತ್ತಡ ಹೇರೋದಕ್ಕೆ ಅಂತ ಇದೀಗ ಅಹಿಂದ ವರ್ಗಗಳು ಮುಂದಾಗಿದ್ದಾವೆ. ಹಿಂದುಳಿದ ವರ್ಗಗಳು ಈಗಾಗಲೇ ಈ ಹಿಂದೆಯೂ ಕೂಡ ಹೋರಾಟವನ್ನು ಕೂಡ ಮಾಡಿದ್ವು. ಸಿಎಂ siddaramaiah ಅವರ ಮೇಲೆ ಒತ್ತಡ ಹೇರೋದಕ್ಕೂ ಕೂಡ ಮುಂದಾಗಿತ್ತು. ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ಆ ವರದಿಯನ್ನ ಸ್ವೀಕರಿಸುವಂತೆ ಕೂಡ ಮಾಡಿತ್ತು. ಇನ್ನು ಈ ನಡುವೆ ವರದಿಯನ್ನ ಸ್ವೀಕರಿಸಿದೀವಿ ಅಂತ ನಮ್ಮನ್ನ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಡಿ. ಆಗ ಹೋರಾಟ ಮಾಡಿದ್ವಿ, ಒತ್ತಡ ತಂದ್ವಿ, ಆ ಸಂದರ್ಭದಲ್ಲಿ ವರದಿ ಸ್ವೀಕಾರ ಮಾಡಿ ನಮ್ಮನ್ನ ಸಮಾಧಾನ ಮಾಡಿದೀವಿ ಅಂತ ಸಮಾಧಾನ ಮಾಡೋದಕ್ಕೆ ಅಂತ ನೀವು ಪ್ರಯತ್ನ ಮಾಡಬೇಡಿ. ಮೊದಲು ವರದಿಯನ್ನ ಜಾರಿ ಮಾಡಿ ಅನುಷ್ಠಾನಕ್ಕೆ ತನ್ನಿ, ಸಮಾಜದಲ್ಲಿ ಬದಲಾವಣೆಯನ್ನ ತನ್ನಿ. ಸಿಎಂ siddaramaiah ಅವರ ಮೇಲೆ ಅಹಿಂದ ಸಮುದಾಯಗಳು ಒತ್ತಡ ಹೇರೋದಕ್ಕೆ ಮುಂದಾಗಿದ್ದಾವೆ. ನಿನ್ನೆ ನಡೆದಂತಹ ಸಭೆಯಲ್ಲಿ ಒತ್ತಡ ತರುವ ಬಗ್ಗೆ ನಿರ್ಧಾರ ಕೂಡ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಎಚ್ ಎಂ ರೇವಣ್ಣ ಅವರ ನೇತೃತ್ವದಲ್ಲಿ ನಿನ್ನೆ ಸಭೆ ನಡೆದಿತ್ತು. ಅಹಿಂದ ವರ್ಗಗಳೆಲ್ಲವೂ ಕೂಡ ಸೇರಿ ರಾಜ್ಯ ಸರ್ಕಾರದ ಮೇಲೆ ಈ ಒಂದು ಒತ್ತಡವನ್ನು ಹೇರೋದಕ್ಕೆ ಮುಂದಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಾತಿ ಗಣತಿ ವರದಿಯನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ಒತ್ತಡ ಹೇರೋದಕ್ಕೆ ಮುಂದಾಗಿದ್ದಾವೆ. ಇನ್ನು ಮತ್ತೊಂದೆಡೆ ಪ್ರಬಲ ಸಮುದಾಯಗಳಿಂದಲೂ ಕೂಡ ಈ ವರದಿಯನ್ನ ಸ್ವೀಕರಿಸಬಾರದು ಅಂತಲೇ ಹೋರಾಟ ಕೂಡ ನಡೀತಾ ಇತ್ತು. ಅನುಷ್ಠಾನಕ್ಕೂ ಕೂಡ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಜಾತಿ ಗಣತಿ ವರದಿಯ ಒಂದು ಜಟಾಪಟಿ ಮತ್ತೆ ಮುಂದುವರಿತಾ ಇದೆ.
Karnataka ರಾಜ್ಯದ ರಾಜಕೀಯದಲ್ಲಿ ಹಿಂದುಳಿದ ವರ್ಗದ ಮತದಾರರು ಮತ್ತು ಹಿಂದುಳಿದ ವರ್ಗದ ಹಿತ ಕಾಪಾಡಬೇಕಾದಂಥ ಜವಾಬ್ದಾರಿ ಎಲ್ಲ ಮುಖಂಡರು ಸೇರಿ ಹಿಂದೆನೂ ಕೂಡ ಇದು ಮಾಡ್ಕೊಂಡು ಬರ್ತಾ ಇದ್ವಿ. ದೇವರಾಜ ಅರಸರ ಕಾಲದಿಂದ ಕಾಗೋಡು ತಿಮ್ಮಪ್ಪ ಅವರ ಅಧ್ಯಕ್ಷತೆಯಲ್ಲಿ, siddaramaiah ನವರ ಅಧ್ಯಕ್ಷತೆಯಲ್ಲಿ ಅನೇಕ ಸಭೆಗಳನ್ನು ಮಾಡಿದ್ವಿ. ಈ ಸಂದರ್ಭದಲ್ಲಿ ಈಗ ಮತ್ತೆ ಅದನ್ನು ನಾವು ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಎಲ್ಲ ಮುಖಂಡರನ್ನು ಸೇರಿಸಿ ಈ ರಾಜ್ಯದಲ್ಲಿ ಅವ್ರಿಗೆ ಆಗಬೇಕಾಗಿರೋ ಕೆಲಸಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಪ್ರಮುಖವಾಗಿ ಇವತ್ತು ಈ ರಾಜ್ಯದಲ್ಲಿ ಏನು ಶಾಶ್ವತ ಹಿಂದುಳಿದ ಆಯೋಗದ ವರದಿ ಏನು ಮುಖ್ಯಮಂತ್ರಿಗಳು ಪಡೆದಿದ್ದಾರೆ, ಅದನ್ನು ಕ್ಯಾಬಿನೆಟ್ ಮುಂದೆ ಇಟ್ಟು ಜಾಗೃತಿ ಅದನ್ನು ಜಾರಿ ತರಬೇಕು ಅನ್ನೋ ಒತ್ತಾಯವನ್ನು ನಮ್ಮ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರು ಒಳಗೊಂಡಂತೆ ಅವರ ಮುಖೇನ ಇವತ್ತು ಮಾಡಬೇಕು ಅಂತ ಹೇಳಿ ಪ್ರಥಮವಾಗಿ ಚರ್ಚೆ ಮಾಡಿದ್ದೇವೆ. ಎರಡನೇದು, ರಾಜ್ಯದಲ್ಲಿ ಈ ಹಿಂದುಳಿದ ವರ್ಗಗಳ ಚುನಾವಣೆ ಆಗಬೇಕಾದ್ರೆ ಅದು ತಡೆಯಾಗಿದೆ. ಮೀಸಲಾತಿಯ ತೊಂದರೆಯಿಂದಾಗಿ ಚುನಾವಣೆಗಳಾಗ್ತಾ ಇಲ್ಲ. ಕೋರ್ಟಲ್ಲಿ ಕೂಡ ಅದು ನಿಂತಿದೆ. ಅದನ್ನು ಸರಿಪಡಿಸಿ ಆ ಮೀಸಲಾತಿಯನ್ನು ಕೊಟ್ಟು ಹಿಂದಿಲ ಹಿಂದುಳಿದ ವರ್ಗಗಳ ಆ ಮೀಸಲಾತಿಯನ್ನು ಕೊಟ್ಟು ಚುನಾವಣೆ ನಡೆಸುವ ಮೂಲಕ ರಾಜ್ಯದಲ್ಲಿ ನಾಯಕತ್ವವನ್ನು ಬೆಳೆಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಿ.